ಮೆಣಸಿನಕಾಯಿ ಮತ್ತು ಹಣ್ಣು. ಒಂದು ದಿನ ಹಸಿರಾದ ತೋಟದಲ್ಲಿ ಹಲವಾರು ಹಣ್ಣುಗಳು ಮತ್ತು ತರಕಾರಿಗಳು ಬೆಳೆದಿದ್ದವು. ಎಲ್ಲವೂ ಒಂದೇ ಗಿಡದಲ್ಲಿ ಬೆಳೆದಂತೆ ಒಟ್ಟಾಗಿ ಇದ್ದವು. ಆದರೆ ಆ ತೋಟದಲ್ಲಿದ್ದ ಮೆಣಸಿನಕಾಯಿ ತುಂಬಾ ಬೇಸರಗೊಂಡಿತ್ತು. ಯಾಕೆಂದರೆ ಯಾರೂ ಅದರ ಕಡೆ ನೋಡುತ್ತಿರಲಿಲ್ಲ. ಯಾರೂ ಅದನ್ನು ಮೊದಲು ತಿನ್ನಲು ಇಚ್ಛಿಸುತ್ತಿರಲಿಲ್ಲ. ಎಲ್ಲರೂ ಗಿಡ್ಡದಿಂದ ಬಿದ್ದ ತಕ್ಷಣ ಸಿಹಿಯಾದ ಮಾವು, ಸಪೋಟೆ, ಬಾಳೆಹಣ್ಣುಗಳನ್ನು ಎತ್ತಿ ತಿನ್ನುತ್ತಿದ್ದರು. ಆಗ ಮೆಣಸಿನಕಾಯಿ ಯೋಚಿಸಿತು, ನಾನೇಕೆ ಇಂಥ ತೀಕ್ಷ್ಣ ರುಚಿಯಾಗಿದ್ದೇನೆ? ಯಾರೂ ನನ್ನನ್ನು ತಿನ್ನಲು ಬಯಸುತ್ತಿಲ್ಲ. ನನ್ನಲ್ಲಿ ಸಿಹಿಯಿಲ್ಲ, ನಾನು ಯಾರಿಗೂ ಇಷ್ಟವಿಲ್ಲ. ಇದನ್ನು ಕೇಳಿಸಿಕೊಂಡ ಮಾವಿನ ಹಣ್ಣೊಂದು ನುಡಿದಿತು, ಮೆಣಸಿನಕಾಯಿ, ನೀನು ಬೇಸರವಾಗಬೇಡ. ನೀನು ಅಸಾಧಾರಣವಲ್ಲದೆಯೇ ಮತ್ತೇನು? ನೀನು ಊಟಕ್ಕೆ ರುಚಿ ನೀಡುವೆ. ನಿನಗೆ ತೊಂದರೆ ಎಂದು ಕೊಂಡಿರುವ ನಿನ್ನ ಖಾರದ ರುಚಿಯೇ ಬೇರೆ ರುಚಿಯ ಅನುವಾದಕ್ಕೆ ಕಾರಣ. ಎಲ್ಲ ಸಿಹಿಯೊಂದಿಗೆ ಕಿಚ್ಚಿನ ಸವಿಯನ್ನು ನೀನು ನೀಡುತ್ತೀ. ಆ ಮಾತು ಕೇಳಿ ಮೆಣಸಿನಕಾಯಿಯ ಮನಸ್ಸು ಸಂತೋಷದಿಂದ ತುಂಬಿತು. ಅದು ತಾನು ಬೇರೆ ಎಂಬುದನ್ನು ಒಪ್ಪಿಕೊಂಡಿತು. ಎಲ್ಲರಿಗಿಂತ ವಿಭಿನ್ನವಾದರೂ ಅದು ತನ್ನದೇ ಆದ ಸ್ಥಾನವನ್ನು ಹೊಂದಿದೆ ಎಂದು ಅರ್ಥ ಮಾಡಿಕೊಂಡಿತು. ಪ್ರತಿಯೊಬ್ಬರೂ ವಿಭಿನ್ನರು. ನಮ್ಮ ವೈಶಿಷ್ಟ್ಯವೇ ನಮ್ಮ ಶಕ್ತಿ. ಇತರರಂತೆ ಆಗಬೇಕೆಂಬ ಬದಲಾಗಿ ನಾವು ನಾವಾಗಿ ಇರುವುದು ನಿಜವಾದ ಗೆಲುವು. ಈ ಕಥೆ ನಮಗೆ ತಿಳಿಸುತ್ತದೆ, ಪ್ರತಿಯೊಬ್ಬರೂ ಒಂದಿಷ್ಟು ವಿಭಿನ್ನರಾಗಬಹುದು. ಆದರೆ ಆ ವಿಭಿನ್ನತೆಯಲ್ಲಿಯೇ ಸೌಂದರ್ಯವಿದೆ. ನಾವು ನಮ್ಮನ್ನು ಒಪ್ಪಿಕೊಳ್ಳೋಣ ಮತ್ತು ಇತರ ವೈಶಿಷ್ಟ್ಯವನ್ನು ಗೌರವಿಸೋಣ. ಧನ್ಯವಾದಗಳು.